Jai Sitaram my dear friends, ಇವತ್ತು ನಾವು ರಾಮಮಂದಿರಕ್ಕೆ ಸಂಬಂಧಿಸಿದ ಹತ್ತು ಪ್ರಶ್ನೋತ್ತರಗಳನ್ನು ನೋಡ್ಕೊಂಬರೋಣ ಬನ್ನಿ. ರಾಮ ಮಂದಿರವನ್ನು ಯಾರಿಂದ ನಿರ್ಮಿಸಲಾಗುತ್ತಿದೆ? ರಾಮ ಮಂದಿರವನ್ನು ಯಾರಿಂದ ನಿರ್ಮಿಸಲಾಗುತ್ತಿದೆ? ಇದಕ್ಕೆ ಉತ್ತರ ಶ್ರೀ ರಾಮ ಜನ್ಮಭೂಮಿ ತೀರ್ಥ ಪ್ರದೇಶ. ಶ್ರೀ ರಾಮ ಜನ್ಮಭೂಮಿ ತೀರ್ಥ ಪ್ರದೇಶ. ಎರಡನೇ ಪ್ರಶ್ನೆ, ದೇವಸ್ಥಾನವನ್ನು ಯಾವ ಶೈಲಿಯಲ್ಲಿ ನಿರ್ಮಿಸಲಾಗುತ್ತಿದೆ? ಉತ್ತರ ನಾಗರ ಶೈಲಿ. ನಾಗರ ಶೈಲಿ. ಮೂರನೆಯ ಪ್ರಶ್ನೆ, ಅಯೋಧ್ಯೆಯಲ್ಲಿ ಹರಿಯುವ ಸರಾಯು ನದಿ ಎಲ್ಲಿಂದ ಹುಟ್ಟುತ್ತದೆ? ಅಯೋಧ್ಯೆಯಲ್ಲಿ ಸರಾಯು ಎಂಬ ನದಿ ಹರಿಯುತ್ತೆ, ಅದು ಎಲ್ಲಿಂದ ಹುಟ್ಟುತ್ತದೆ? ಪ್ರಶ್ನೆ ಈ ಥರ ಇದೆ. ಉತ್ತರ, ಸರಾಯು ನದಿಯು ಮಾನಸ ಸರೋವರದಿಂದ ಹುಟ್ಟುತ್ತದೆ. ಇದನ್ನು ಬ್ರಹ್ಮಸರ ಎಂದು ಕರೆಯುತ್ತಾರೆ. ಇನ್ನೊಂದು ಬಾರಿ, ಇದು ಮಾನಸ ಸರೋವರದಿಂದ ಹುಟ್ಟುತ್ತದೆ, ಇದಕ್ಕೆ ಬ್ರಹ್ಮಸರ ಎಂದು ಕೂಡ ಕರೆಯುತ್ತಾರೆ. ನಾಲ್ಕನೆಯ ಪ್ರಶ್ನೆ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟುತ್ತಿರುವವರು ಯಾರು? ಪ್ರಶ್ನೆ, ಅಯೋಧ್ಯೆಯಲ್ಲಿ ರಾಮ ಮಂದಿರವನ್ನು ಕಟ್ಟುತ್ತಿರುವವರು ಯಾರು? ಇದಕ್ಕೆ ಉತ್ತರ ಚಂದ್ರಕಾಂತ ಸೋಂಪೂರ್. ಚಂದ್ರಕಾಂತ ಸೋಂಪೂರ್. ನೆಕ್ಸ್ಟ್ ಪ್ರಶ್ನೆ, ರಾಮಾಯಣ ಕಾಲದಲ್ಲಿ ಯಾವ ಜಿಲ್ಲೆಯಲ್ಲಿ ಪ್ರಮುಖ ನದಿ ಇತ್ತು? ಇದಕ್ಕೆ ಉತ್ತರ ಕೋಸಲ ಜಿಲ್ಲೆ ಮುಖ್ಯ ನದಿ ಇತ್ತು, ಕೋಸಲ ಜಿಲ್ಲೆಯಲ್ಲಿ. ರಾಮ ಮಂದಿರದಲ್ಲಿ ಎಷ್ಟು ಮಂಟಪಗಳು ಇರಲಿವೆ? ಟೋಟಲ್ ಆಗಿ ಎಷ್ಟು ಮಂಟಪಗಳು ಇರಲಿವೆ? ಇದಕ್ಕೆ ಉತ್ತರ, ರಾಮ ಮಂದಿರದಲ್ಲಿ ಒಟ್ಟು ಐದು ಮಂಟಪಗಳಿದ್ದು ಅವು ನೃತ್ಯ, ಬಣ್ಣ, ಸಭೆ, ಪ್ರಾರ್ಥನೆ ಮತ್ತು ಕೀರ್ತನೆ ಮಂಟಪಗಳ ರೂಪದಲ್ಲಿ ಇರುತ್ತವೆ. ಒಟ್ಟಾಗಿ ಐದು ಮಂಟಪಗಳಿವೆ. ಮುಂದಿನ ಪ್ರಶ್ನೆ, ಯಾವ ವೇದದಲ್ಲಿ ಸರಾಯು ನದಿಯ ಉಲ್ಲೇಖವಿದೆ? ಯಾವ ವೇದದಲ್ಲಿ ಸರಾಯು ನದಿಯ ಉಲ್ಲೇಖವಿದೆ? ಉತ್ತರ ಋಗ್ವೇದದಲ್ಲಿ. ಪುರಾತನ ವೇದವಾದ ಋಗ್ವೇದದಲ್ಲಿ ಸರಾಯು ನದಿಯ ಉಲ್ಲೇಖವಿದೆ. ಮುಂದಿನ ಪ್ರಶ್ನೆ, ರಾಮಲಲ್ಲಾ ಸಿಂಹಾಸನವನ್ನು ಯಾವ ವಸ್ತುವಿನಿಂದ ಮಾಡಲಾಗುತ್ತಿದೆ? ಉತ್ತರ, ಜನವರಿ ಇಪ್ಪತ್ತೆರಡರಂದು ರಾಮಲಲ್ಲ ಕುಳಿತುಕೊಳ್ಳುವ ಸಿಂಹಾಸನವು ಅಮೃತ ಶಿಲೆಯಿಂದ ಮಾಡಲ್ಪಟ್ಟಿದೆ. ಈ ಭವ್ಯವಾದ ಮತ್ತು ಸುಂದರವಾದ ಸಿಂಹಾಸನವನ್ನು ಚಿನ್ನದಿಂದ ಮುಚ್ಚಲಾಗುತ್ತಿದೆ. ಪ್ರಿಯ ಸ್ನೇಹಿತರೆ, ಈ ಒಂದು ವಿಡಿಯೋ ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲಿ ಜೈ ಸೀತಾರಾಮ್ ಅಂತ ಕಮೆಂಟ್ ಮಾಡಿ. ಹಾಗೆ ಹೊಸ ಹೊಸ ಇನ್ಫಾರ್ಮೇಷನ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for the watching.